ಶೆಟ್ರೇ ಶೆಟ್ರೇ, ಇಲ್ಲಿ ಎತ್ತೋಗಿದ್ದರು ಒಬ್ರು ಕಾಮ್ತಿಲ್ವಲ್ಲ. ಆ ಹುಡುಗನು ಕಾಮ್ತಿಲ್ಲ, ಶೆಟ್ರುನು ಕಾಮ್ತಿಲ್ಲ, ಎತ್ತೋಗಿದ್ದರು ಶೆಟ್ರೇ.
ಓಹೋ ಹೋ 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 ಹೋ, ಪುಟ್ರಂಗಜ್ಜಿ, ನಮ್ಮ ಅಂಗಡಿ ಕಡೆ ಕಪ್ರೂಪ ಆಗಿಬಿಟ್ರಿ. ಯಾಕಜ್ಜಿ, ಬೇರೆ ಅಂಗಡಿ ಏನಾರ ನೋಡ್ಕಂಡ್ರೆ? ಯಾಕೆ ಈ ಸೆಟ್ರ ಅಂಗಡಿ ಮರ್ತು ಬಿಟ್ರೆ ಅಲ್ಲೇನಾ?
ಎಲೆ ಸುಮ್ಕಿರಿ ಶೆಟ್ರೆ, ಯಾರನ್ನೂ ಮರ್ತಿಲ್ಲ ನಾನು. ಓ ಏನಂದ್ರೆ ಏನು ನಮ್ಮ ಮನೆಗೆ ಮಾಡಿರಲ್ವೇ, ಮದುವೆ ಆಗ್ಲಿ, ನಾಮಕರಣವೇ ಆಗ್ಲಿ, ತಲೆ ಕೂದ್ಲಾಗ್ಲಿ, ಏನನ ಹಿಂಗೇನ ಫಂಕ್ಷನ್ ಫಂಕ್ಷನ್ ಮಾಡಿದ್ರೆ ಯಾತರ ಬಂದು ಶೆಟ್ರ ಅಂಗಡಿಗೆ ಸಾಮಾನು ತಗೊಂಡೋಗ್ಬೋದು. ಈ ನಡುವೆ ಯಾತು ಮಾಡಿರ್ಲಿಲ್ಲ, ಅದಕ್ಕೆ ಏನು ತಗೊಂಡೋಗಿಲ್ಲ. ಅದೇ ಇವತ್ತು ಅಮಾವಾಸ್ಯೆ, ಆ, ಊರಾಗೆಲ್ಲ ಮಾರನವಮಿ ಹಬ್ಬ ಮಾಡ್ತಾರಲ್ವೇ, ನಾವು ಹಿರಿಯರ ಪೂಜೆ ಮಾಡ್ತೀವಿ. ಅದಕ್ಕೆ ಆ ಸಾಮಾನು ತಗೊಂಡೋಗೋಣ ಅಂತ ಬಂದು ನಮ್ಮ ಹುಡುಗ ಹೇಳ್ದೆ ಸೀನಪ್ಪಗೆ, ಎಲೆ ಹುಡುಗಲ್ಲ ನನಗೆ ಬದುಕ ಇದಾವೆ, ಆ ಥರ ಬದುಕನ ಮಾಡ್ಕೊಂತೀವಿ, ಮನೆಗೆ ನೆಲ ಒಲೆ ಬಳಿಬೇಕು ಇವತ್ತು ಅಂತಾನ. ಅವನಿದ್ರೆ ಹೋಗ ಮಾಸ್ಕೆ ಅಂದ್ ಎದ್ದೋದ. ನಮ್ಮ ಸುಶೀಲಮ್ಮ ಅದೇ ಅವ್ರನ್ನ ನೆಚ್ಕೊಂಡ್ರೆ ಆಗಲ್ಲ, ನೀನೇ ಹುಡುಗ ತಾಂಬ ಹೋಗಿ ಇಲ್ಲೇ ಶೆಟ್ರ ಅಂಗಡಿಗೆ ಅಂತಾನ ಕಳಿಸಿಳು. ಈಗ ನನಗೆ ಮಾತಾಡ್ಕೊಂಡು ನಿಂತ್ಕೊಂಬಕ್ಕೆ ಒತ್ತಿಲ್ಲ, ರಪ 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 ರಪನ ಸಾಮಾನು ಕಟ್ಟು.
ಪುಟ್ರಂಗಜ್ಜಿ, ಹತ್ತೇ ಹತ್ತು ನಿಮಿಷ ಕಟ್ಕೊಂಡು ಕೊಡ್ತೀನಿ, ಸುಮ್ಕಿರ್, ತಲೆ ಕೆಡಿಸ್ಕೋಬೇಡ. ಆ ಹುಡ್ಗ ತೆಲುಗು ಹೋಗ್ಯವನೆ, ಬತ್ತಾನೆ, ಬಂದ ಮೇಲೆ ಹತ್ತು ನಿಮಿಷಕ್ಕೆ ಹಾಕೈತಿ. ಅಲ್ಕಂಡ್ ಪುಟ್ರಂಗಜ್ಜಿ, ಆ, ರಂಗಜ್ಜ ಈ ನಡುವೆ ಬರ ಊರ ಕಾಮದೇ ಇಲ್ಲ, ಎಲ್ಗ್ ಹೋಗೈತವ ಅಜ್ಜ? ಹಾ, ಬಂದು ಮಾತಾಡ್ಸ್ಕೊಳೋದು ಅವಾಗ ಅವಾಗೇನ ಶೆಟ್ರೆ ಹಂಗೆ ಹಿಂಗೆ ಅಂತ ಬಂದು ಆ ಊರ್ಗಡ್ಲೆ ಒಂದೆರಡು ಬಾಯಕ್ಕೆ ಹಾಕ್ಕೊಂಡು ದುಡ್ಡು ಕೊಡ್ದಂಗೆ ಅದೇ ಹೋಗದ್ ನಿಮ್ಮ ಅಜ್ಜ. ಎಸೆಟೇನು ಸುಮ್ಮನೆ ಆಗ್ತಿದ್ದೆ ನಾನು. ಇಲ್ಲ, ಈ ನಡುವೆ ಕಾಮದೇ ಇಲ್ವಲ್ಲ ಅಜ್ಜಿ?
ಎಲೆ ನಮ್ಮ ಅಜ್ಜಗುನು ವಯಸ್ಸಾತು ಶೆಟ್ರಿ, ಎಲ್ಗೂ ಹೋಗಲ್ಲ. ಹ್ಞೂ ಕಾಮಲ್ಲ ಕಾಮಲ್ಲ ಅಂತಿರಲ್ಲ, ಅವ ಅಜ್ಜ ಎಲ್ಗನ ಹೋದ್ರಲ್ವೇ ಕಾಮದು, ಹೋದ್ರೆ ಹೊಲ ಆತು, ಬಂದ್ರೆ ಮನೆ ಆತು. ಇನ್ನೊಂದು ಮೊಣಕಾಲು ಬೋಲ್ನೈತವಂತಿ, ಏನ್ ಕಣ್ಣಾಗ ನೀರ್ ಹಾಕ್ದಂಗ ಆಡ್ತಿತ್ ನಮ್ಮ ಅಜ್ಜ. ಹ್ಞೂ ಇಲ್ಲೇ ಮೊಣಕಾಲು ಬೋಲ್ ನೈತವ್ ಕಣೆ, ಒಂದಿಟ್ಟು ತಲ್ಲನೋಸ್ತನ ತಿಕ್ಕಿ ಅಂತಾನ, ಯಾವಾಗ ನಂತಗೆ ತಲ್ಲನೋಸ ತಿಕ್ಕಿಸ್ಕೊಂತಾನೆ ಇರ್ತಾನ ನಮ್ಮ ಅಜ್ಜ. ಹ್ಮ್ ಒಂದು ಎಮ್ಮೆ ಗೊಡ್ಡೈತಿ, ಅದನ್ನ ಎದ್ದತ್ನಾಗ ಉಂಡು ಹೊಡ್ಕೊಂಡೋಗಿದ್ದು ಹೊಲ್ತ ಕೊಡ್ಕೊಂಡು ಹೋಗೈತೆ, ತಿರುಗ್ ಬೈನಾಗಲೇ ಬರೋದು. ಆ ಯಾತ್ಲು ಹೋಗಲ್ಲ, ಯಾತನ ಒಂದು ಮದ್ವಿಗೆ ಹೋಗಜ್ಜ ಅಂದ್ರು ಹೋಗಲ್ಲ, ಯಾರ್ದನ ನಾಮಕರಣ ಐತಿ ಅಂದ್ರು ಅಂದ್ರು ಹೋಗಲ್ಲ, ಯಾರ್ದನ ಮನೆಗೆ ಹಬ್ಬ ಮಾಡ್ಯಾರ ಉಂಡು ಬರಜ್ಜ ಅಂದ್ರು ಹೋಗಲ್ಲ. ಏ ಬೇಡ ಕಣೆ, ನನ್ನ ಕೈಲೆಲ್ಲೂ ಹೋಗಕ್ಕಾಗಲ್ಲ ಅಂತ ಅವಾಜ್ ಮಂತಾಗೆ ಇರ್ತಾನೆ, ಎಲ್ಗೂ ಹೋಗಲ್ಲ. ಹ್ಮ್
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೂತನವಾದಂತೆ ನಾನೇ ನಾನು, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ.
ಹಾ.
ಹೇ ಕೋತಿ ಕೋತಿ ರಣಗೋತಿ ರಣಗೋತಿ ಕಣ ನೀನು, ಯಾಕ ಹಿಂಗ್ ಕಿರ್ಸ್ಕೊಂತಿದ್ಯಾ? ಹಾ, ಏನೋ ಆಗೈತೆ ಎಂಬುದ್ರಂಗ ಹಾ ಅಂತ ಬಡ್ಕೊಂತ ಇದ್ದಾನೆ, ಯಾಕಲ್ಲ?
ಯಮೋ ಯಮೋ, ಯಾಕಮ್ಮ ಹಿಂಗ್ ಸಿಟ್ ಮಾಡ್ಕೊಂತಿದ್ಯ? ನಿಂಗೆ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅವೆಲ್ಲ ಗೊತ್ತಿಲ್ಲ ನಿನ್ಗೆ. ಆ ಇನ್ಸ್ಟಾಗ್ರಾಮ್ ತೆಗಿ ನೀನು, ಬರೀ ಹಾ ಅಂಬದೇ ಕೇಳಿಸ್ತಿರೋದು. ಆ ಎಲ್ಲರೂ ಅದೇನೆ. ಆ, ಯಾಕ ಬೈತೈತ್ ನನ್ನ? ಮೊದ್ಲು ಟ್ರೆಂಡಿಂಗ್ ಇರೋದ್ನ ನೋಡ್ ಕಲ್ತ್ಗ.
ಇತ್ಲಿಂದ ಜಾಡ್ಸ್ವಾದ್ರೆ ಟ್ರೆಂಡಿಗೂ ಪಂಡಿಂಗ್ ಎಲ್ಲ ಕಕ್ಕೊಂಬಿಡ್ಬೇಕು. ಆಹಾ, ಮೊಬೈಲ್ ನೋಡ್ಬೇಡ ಮೊಬೈಲ್ ನೋಡ್ಬೇಡ ಅಂತ ಹೇಳಿರುನು ಯಾತ ಮಾತಾಡಕ್ ನಿಂತ್ಕೊಂಡಿಜ್ಜೆ? ಹಾ, ಯಾತ ಚೇತನವಾದಂತೆ ನೀನೇ ನೀನು ಹಾ ಅಂತಾನೆ ಯಾವಾಗನ. ಆಹಾ, ಕೋತಿ ಅವತಾರ ಆಡ್ಕೊಂಡು ಇನ್ನೊಂದಿನ ಮೊಬೈಲ್ ಮುಟ್ಟು ಕೈ ಕೈ ಮುರಾಕಿ ಬಿಡ್ತೀನಿ.
ಯಾ ಸುಮ್ಕಿರ ಮಾತು, ಯಾವಾಗಲೂ ಬೈಯದೆ ನಾನು ನೀವು ಅಮ್ಮಯ್ಯ. ಹಾ, ನನ್ ಬೈಯದ್ ಬಿಟ್ರಿ ಅಮ್ಮ ಕೆಲ್ಸನೇ ಇಲ್ವೇನೋ ಅಮ್ಮ. ಆ, ಈಗ ಕರ್ದಲ್ಲ, ಅದೇನ್ ಹೇಳು.
ಈಗ ಪಾಪ ಹುಡುಗು ನಿಮ್ಮ ಅಜ್ಜಿ ಶೆಟ್ರ ಅಂಗಡಿ ತಕೋ ಐತಿ, ಎಲ್ಲ ಸಾಮಾನ್ ತತ್ತಿನ ಹಬ್ಬಕ್ಕೆ ಅಂತಾನ. ಹಂಗೇನ ಆ ಒಂದ್ ಕಾಲ್ ಕೆಜಿ ಟೀ ಸೊಪ್ಪು, ಆ, ದ್ರಾಕ್ಷಿ ಗೋಡಂಬಿ, ಹಾ ಒಂದ್ ಶಾವಿಗೆ ಪಟ್ನ, ಹಾ ತಿರ್ಗಾ ಜೀರಿಗೆ, ಇನ್ಯಾತಪ್ಪ ಮೆಣಸು, ಹಾ ಆ, ಹಂಗೇನ ಒಂದ್ ಎರಡು ಕೆ ಜಿನ ಸೋನಾ ಮಸೂರಿ ಅಕ್ಕಿ ತಕೊಂಬರ್ಬೇಕಂತ ಅಜ್ಜಿ ಅಂತಾನ. ಹುಡುಗ ರಪ್ನ ಹೇಳ್ಬೇಕು ನೀನು. ಹಾ ಮರ್ಗಿರ್ತೋದಿಯಾ? ನಾನು ಹೇಳ್ದವ್ ಇಷ್ಟು ನೆನ್ಪಿಕ್ಕೊಂಡೋಗೋ.
ಆ, ಬೈಯದ್ ಬೈತ್ಯ ಇವಾಗ ಓಡೋಗಲ್ಲ ಪಾಪ, ಅದನ್ನ ಹೇಳು ಇದನ್ನ ಹೇಳು ಅಜ್ಜಿಗೆ ಅಂತ ಹೇಳ್ತ. ಬೈಯೋಕ್ ಯಾಕೆ ಹೋಗ್ಬೇಕು ನನ್ನ? ಹ್ಮ್ ಇನ್ನೊಂದ್ ತಿರುಗ್ ಬೈಯಿ, ನಾನೇನು ಕೆಲಸ ಮಾಡಲ್ಲ ಅಷ್ಟೇನೆ.
ಹೇಯ್ ಹೋಗ, ಇವನ್ನೇನ ನಾವು ಲೂಸ್ ಕೊಟ್ಬಿಟ್ರೆ ನೀನು ಬಂದು ಹೆಗಲ ಮೇಲೆ ಕುಕ್ಕಂಚ ಹೋಗೋಗ್ ರಪ್ನೇಳಗ್ ಹೋಗಿ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು. ಹಾ.
ಹೇಯ್ ರಪ್ ನೋಡೋಕೆ ಯಾತ ಎಸೇನೆ ಇವಾಗ? ಯಪ್ಪ ಯಪ್ಪ ಯಪ್ಪ, ಈಗ ಹುಡುಗರು ಹೇಳ್ದರ ಮಾತೇ ಕೇಳಲ್ಲ. ಈ ಮೊಬೈಲ್ ನೋಡ್ಕೊಂಡು ಎಲ್ಲ ಕೆಟ್ಟ ಮೆಟ್ಟಿಡ್ದೇವಿ. ಹಾ, ಯಾವಾಗ ನಾನು ಅದನ್ನ ಹೇಳ್ತಿರೋದು, ಇದ್ರ ನೆಮ್ಮದಿಯಾಗಿರ್ಬೇಕು ಅಂಬೋದು, ಹಾಡು ಹೇಳೋದು, ಹಾ ಇವೇ ಅತ್ಯಾತ ಹೇಳ್ಕೊಂಡ್ ಅಂತವೆ. ಹೋಗ ತಾಸ್ಕೆತ್ತ.
ಎಲೆ ಇನ್ ಸಾಮಾನು ಕಟ್ರಿ ಶೆಟ್ರಿ, ಏ ಜಾಸ್ತಿ ಹೊತ್ತಾತ್ ಬಂದು.
ಅಲ್ಲ ಕಣ್ ಪುಟ್ರಂಗಜ್ಜಿ, ನೀನು ಏನೇನು ಬೇಕು ಅಂತ ಹೇಳುದ್ದ ನಾನು ಕಟ್ಟಕ್ ಬತ್ತೈತೆ. ಏನೇನು ಬೇಕು ಹೇಳ್ರಪ್ಪನ.
ಶೆಟ್ರೆ, ಒಂದು ಐದು ಕೆ ಜಿ ಬೆಲ್ಲ, ಆ ತಿರ್ಗಾ ಒಂದು ಮೂರು ಕೆ ಜಿ ಚಿರೋಟಿ ರವೆ, ಒಂದು ಮೂರು ಕೆ ಜಿ ಮೈದಾ ಹಿಟ್ಟು, ಬೇಳೆಕಾಳು ಮನೆಗೆ ಇದ್ದಾವೆ, ಒಂದು ಎರಡು ಕೆ ಜಿ ಹೆಸರು ಬೇಳೆ, ಒಂದು ಒಂದೊಂದೂವರೆ ಕೆ ಜಿ ಹೊಸು ಕಾಬೂಲ್ ಕಡಲೆ, ತಿರ್ಗಾ ಇನ್ಯಾತಪ್ಪ ಬೆಲ್ಲ ಹೇಳಿನಲ್ವೇ, ಇನ್ನೇನು ಬೋಂಡ ಬೋಂಡಕ್ಕೆ ಮೈದು ಇದು ಕಡಲೆ ಹಿಟ್ಟು ಒಂದು ಎರಡು ಕೆ ಜಿ, ತಿರ್ಗಾ ಒಂದು ಎರಡು ಪಟ್ನ ಹಪ್ಪಳ ಕೊಡ್ರಿ, ಸಣ್ಣ ಸಣ್ಣದಾವ ಬರ್ತಾವಲ್ಲ, ಇಟ್ಟಿಟ್ಟು ಅಗಲಂದವು, ತೇಲ್ಸಿರಿ ಇಟ್ಟಿಟ್ಟು ಅಗಲ ಆಗ್ತಾವಲ್ಲ, ಒಂದೆರಡು ಕಾಳಿನ ಹಪ್ಪಳ ಇದ್ರು ಕಾಳಿನ ಹಪ್ಪಳನೇ ಕೊಡ್ರಿ ಒಂದು ಎರಡು ಪಟ್ನನ. ತಿರ್ಗಾ ಇನ್ಯಾತಪ್ಪ ಹೆಸರು ಬೇಳೆ ಪಲ್ಯಕ್ಕೆ ಕಾಬೂಲ್ ಕಡಲೆ ಹಾಕ್ತೀವಿ, ಈಟು ಐತೆ, ಇಷ್ಟು ಕಟ್ರಿ ಶೆಟ್ರೆ, ಆಮೇಲೆ ಹೇಳ್ತೀನಿ. ಹಂಗೆ ಒಂದು ಮೈಸೂರು ಸ್ಯಾಂಡ್ಲು ಸೋಪು, ಒಂದು ಸರ ಶ್ಯಾಂಪು, ತಿರ್ಗಾ ಒಂದೆರಡು ಬಟ್ಟೆ ಒಗ್ಗೆ ಸೋಪು, ಒಂದು ಸೋಪಿನ ಪುಡಿ, ಒಂದು ನೀಲಿ ಡಬ್ಬಿ, ಒಂದೆರಡು ಕಂಫರ್ಟು, ಇವೆಲ್ಲ ಕಟ್ರಿ ಶೆಟ್ರ ಅಪ್ಪನ.
ಆತ ಪುಟ್ರಂಗಜ್ಜಿ, ಈಗ ನೀನು ಕಟ್ಟತಕ ಇರ್ತೀರಾ ಇಲ್ಲ ಮಂತಕ್ಕೆ ಹೋಗಿ ಬರ್ತೀರಾ? ನೀ ಮಂತಕ್ಕೆ ಹೋಗಿ ಬರೋ ಹೊಟ್ಟತಿ ನಾನು ಕಟ್ಟಿಕ್ಕಿರ್ತೀನಿ.
ತಿರುಗು ನೀವು ತಡ ಮಾಡಬೇಡ್ರಿ. ಹಾಂ, ನಾವು ಅವೆಲ್ಲ ಇನ್ನು ಮಂತಕ್ಕೆ ತೊಗೊಂಡೋಗಿ ಮಾಡ್ಕೋಬೇಕು. ರಪ್ಪನ್ ಕಟ್ಟಿಕ್ರಿ ಹಂಗ, ನಾನು ಹಂಗೆ ಹೋಗಿ ಹಿಂಗೆ ಬರ್ತೀನಿ.
ಆಗ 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 ಬಂದ ಕಣಜ್ಜಿ, ಬಂದ ಕಣಜ್ಜಿ ನಿನ್ನ ಮೊಮ್ಮಗ. ಅಬ್ಬಾಬಾಬಾಬಾಬ, ಒಳ್ಳೆ ರಾಕೆಟ್ ರಾಕೆಟ್ ಬಂದಂಗೆ ಬರ್ತಾ ಇದ್ದಾನೆ. ತೆಗಿ ತೆಗಿ ತುಳಿಗಿಳ್ದಾನು.
ಅಜ್ಜಿ ಮತ್ತೆ ಮತ್ತೀಗ ಅಜ್ಜಿ.
ಹೇ ನಿಂತ್ಕೊಳ್ಳ ಇನ್ನ, ಆ ನಿಂತಿತ್ತಾಗೆ ಓಡೋಗ್ತಾ ಇದ್ದ ಅಜ್ಜಿ ಅಜ್ಜಿ ಅಂತ ನಿಂತ್ಕೊಳ್ಳ.
ಅಜ್ಜಿ ಏನ್ ಗೊತ್ತೇನಜ್ಜಿ, ನೀ ಬಂದ ಮೇಲೆ ಬಾಕಿ ಮಾತೇನು? ಹಾ
ಇತ್ಲಿಂದ ಮೊಣಕೈಯಾಗ ಬೀಸ್ ಗುದ್ದು ಬಿಟ್ರೆ ದವಡೆ ಅಲ್ಲೆಲ್ಲ ಲಳಿ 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 ಅಂತ ಉದ್ರ ಬಿಡ್ಬೇಕು. ಅಯ್ಯೋ ನೀನ್ ಬಾಯಿಗೆ ಯಾತ ಬಡ್ದು ಬಿಡ್ಬೇಕಮ್ಮ ಸಿಟ್ಟು ಬರ್ತೈತಿ. ನೀನ್ ನೋಡಿರ ರಣಗೋತಿ ರಣಗೋತಿ ಆಡ್ದಂಗ ಆಡ್ಚೆ. ನಾನ್ ಏನಾತಪ್ಪ ಯಾತಾತಪ್ಪ ಅಂತನ ಹೌದರ ಪಡ್ಕೊಂಡ್ರೆ ಬಂದಿಲ್ಲಿ ಹಾ ಅಂತ ಇದ್ದಾನೆ. ಯಾಕನ ಏನ ಬಂದಿದ್ದೇನು ಹೇಳು.
ಎಲ್ಲರೂ ನನ್ ಬೈಯರೇ ಅದು, ನಾನೇನ್ ಮಾಡಿದ್ದೀನೋ ಅಂತ ತಪ್ಪ. ಹ್ಮ್ ಹೋಗ್ಲಿ ಬಿಡು ಅಜ್ಜಿ. ಮತ್ತೆ ಮತ್ತೀಗ ಅಮ್ಮಯ್ಯ ಹೇಳ್ ಕಳಿಸ್ತು, ಒಂದು ಶಾವಿಗೆ ಪಟ್ನ ಅಂತೆ, ತಿರ್ಗಾ ದ್ರಾಕ್ಷಿ ಗೋಡಂಬಿ ಅಂತೆ, ಆ, ತಿರ್ಗಾ ಎರಡ್ ಕೆಜಿ ಸೋನಾ ಮಸೂರಿ ಅಕ್ಕಿ ಅಂತೆ, ತಿರ್ಗಾ ಮೆಣಸಂತೆ, ಜೀರಿಗೆ ಅಂತೆ. ಇಷ್ಟು ತಗೊಂಡು ನನ್ಗೆ ಏನನ ತಿಂಬ ಕೊಡಿಸ್ಬೇಕಂತೆ. ಹ್ಮ್ ಅಮ್ಮ ಹೇಳ್ತು.
ಎಲ್ಲ ಸರಿ, ಕೊನೆಗೆ ಹೇಳ್ದಲ್ಲ ಯಾತನ, ಅದೇನ ಹೇಳಿದ್ ನೀನು?
<laughs> ಅದೇನಾ, ನಂಗೇನ ತಿಂಬ ಕೊಡಿಸ್ಬೇಕಂತೆ ಅಮ್ಮ ಹೆಂಗಂತು.
ಆಹಾಹಾಹಾಹಾ. ಇಂಥವಕ್ಕಾದ್ರೂ ಮನಗಾರ. ಮನೆಗೆ ನಿಮ್ಮ ಅಮ್ಮಯ್ಯ ಆ, ಮುದ್ದೆ ಅನ್ನ ಸಾರು ಮಾಡ್ಯವಳೆ, ಉಂಡ್ಬಿಟ್ಟು ರೊಗ್ಗೊತ್ಕೊಂಡ್ ಮನಿಕೆ ಮಿಂತ್ ನೋಡಿ ತಿಂಬ ಕೊಡಿಸ್ಬೇಕಂತ ತಿಂಬಕ್ಕೆ. ಆ, ಏನ್ ಬದುಕ್ ಮಾಡ್ತಾನ ನೋಡಿ ಅಪ್ಪ. ಇವನಿಗೆಲ್ಲ ಕೊಡಿಸ್ತಾರೆ ಇವನಿಗೆ. ಯಾ ಅತ್ಲು ಕಡ್ಡಿ ತೆಗ್ದು ಇತ್ತಾಕಲ್ಲ, ಬರೀ ಶೆಂಡೆ ಮಿಂಡೆ ಹೊಡ್ಕೊಂಡು ಊರ್ ತುಂಬ ಡ್ರಿಗ್ ಬಲೆ ಬಲೆ ಅಂತ ಓಡಾಡೋಂದ್ರೆ ಓಡಾಡ್ತಾನೆ. ಇಲ್ಲಿ ಬಂದೇವ್ನಿ ಇಲ್ಲಿ ನಡಿಯ ಇನ್ನ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಚೇತನವಾದೆ ನೀನು, ನೀನು ನೀನು. ಹಾ ಪುಟ್ರಂಗಜ್ಜಿ ಹಾ.
ಈಗ ನೋಡಿ ಅತ್ತ ಅತ್ತ ಏರಿಕೆ ಬಿಡ್ತೀನಿ ನಿಂತ್ಕೊಂಡ್ರಿ ಇಲ್ಲಿ ನಡಿಯ ಇನ್ನ. ಇಲ್ಲ ಈಗ ಹುಡುಗರು ಒಂದ್ ಈಟು ಎದ್ರಕಮಲ್ವಲ್ಲ ಶೆಟ್ರಿ. ಹಾ ಅಯ್ಯಯ್ಯಪ್ಪನಿ, ನಮ್ ಕಾಲ್ದ ಯಾರನ್ನ ದೊಡ್ಡರ್ ಜೋರ ಕಣ್ ಬಿಟ್ಟವ್ರೆ ಅಂದ್ರೆ ಶೆಡ್ಡೆ ಹುಚ್ಚೆ ಲೊಳ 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 ತಮ್ತ ತೊಟ್ಟಿಕ್ಕವು. ಈಗ ಹುಡುಗರು ಎದ್ರಕಮವೇ ಇಲ್ಲ, ಎದ್ರಿಗೆ ಮಾತಾಡ್ತಾವ ಬರೇನು.
ಏನ್ ಮಾಡನ್ ಪುಟ್ರಂಗಜ್ಜಿ, ಕಾಲ ಅಂತದ್ ಬಂತು. ಹ್ಞೂ, ಎಲ್ಲ ಮೊಬೈಲ್ ಕಾಲ. ಪ್ರಪಂಚದಾಗ ಏನೆಲ್ಲ ನಡೀತೈತೋ ಅದನ್ನ ಮನೆ ಕೂಕಂಡೆ ನೋಡ್ತವಿ ಅಂತ ಹುಡುಗರು. ಈಗ ನಾವು ಎದ್ರಕಮ್ಮದ್ ಪದ್ರಕಮ್ಮದಿಲ್ಲ. ನಾವು ಸ್ಕೂಲ್ಗೆ ಹೋಗುವಾಗ ಮೇಷ್ಟ್ರು ಎಲ್ಲ ಎದುರಿಗೋಲ್ ಬರ್ತಾ ಇದಾರೆ ಅಂದ್ರೆ ಯಾವ್ದನ ಮನೆ ಸೆಂದು ಕೊಡೋಗೋದು, ಹಾ ಇಲ್ಲ ಮರದ ಸೆಂದೆ ನಿಂತ್ಕೊಂಬೋದು ಮಾಡ್ತಿದ್ವಿ. ಈಗ ಮೇಷ್ಟ್ರನ್ನೇ ಒಯ್ಯಕ್ಕೆ ಹೋಕ್ಕವಿ ಅಂತ ಅಡ್ನಾಡಿ ನನ್ನ ಮಗನವು ಈಗ ಹುಡುಗರು. ಹ್ಞೂ ಹೇಳತ್ತಾವು ಏನು ಮಾಡೋಕ್ಕಾಗಲ್ಲ. ಸರಿ ಕಣ್ ಪುಟ್ರಂಗಜ್ಜಿ, ಆತು. ನೀನು ಮಂತಕ್ಕೆ ಹೋಗಿ ಬರೋ ಒಟ್ಟೊತ್ತಿಗೆ ನಿನ್ನ ಸಾಮಾನೆಲ್ಲ ಕಟ್ಟಿಕ್ಕಿರ್ತೀನಿ, ಬಂದು ತಾಣೋ ಇಂತ ಹೋಗು.
ಅಲ್ಲ ಶೆಟ್ರಿ, ಹ್ಞೂ ಸಾಮಾನ್ ತಗೊಂಡೋಗ್ತೀನಿ ಆಮ್ಯಾಕ್ ಬಂದು. ಈಗ ದುಡ್ಡು ಕಾಸು ಯೋಟ ಆಗ್ಬೋದು ಹೇಳು, ಒಂದು ಅಂದಾಜು ಹೇಳ್ರಿ ಆಮ್ಯಾಕ್ ಬಂದು. ಯಾಕಂದ್ರೆ ಒಂದುಸ್ಕೊಂಬರ್ಬೇಕು, ನನ್ ತಗಿಲ್ಲ. ನಮ್ಮ ಹುಡುಗ ಬರ್ತೀನಿ ಅಂತ ಹೇಳವ್ನಿ, ಅವನೇನ ಬಂದ್ರೆ ಆಟೋತ್ಕ ಅಂತ ಇಸ್ಕೊಂಬರ್ತೀನಿ. ಯೋಟ ಆಗ್ಬೋದು ಅಂದಾಜು? ಏ ಒಂದು ಎರಡು ಮೂರು ಸಾವಿರ ಆಗತ್ತೆ.
ಅಲ್ಲ ಕಣ್ ಪುಟ್ರಂಗಜ್ಜಿ, ನಿಂತಾಗ ನಾನು ಯಾವತ್ತನ ದುಡ್ಡು ಕೇಳಿದ್ದೀನಿ? ನಿಂತ ಇದ್ದಾಗ ತಂದ್ಕೊಂಡು ಕೊಡಿವಿಂತೆ. ನಮ್ಮ ಅಂಗಡಿಗೆ ಬರೋದೇ ನೀವು ದೊಡ್ಡ ವಿಚಾರ ಅಂಥದ್ರಾಗೆ ದುಡ್ಡು ಕೇಳೋಕ್ಕಾಕೈತಿ ಹೇಳು. ಈಗ ದುಡ್ಡಿಲ್ಲದ ಯಾವುದು ಯಾವಾರ ನಡೆಯಲ್ಲ, ಹಂಗಂತ ನಾನು ಪುಕ್ಷಟನ್ನು ಕೊಡಲ್ಲ. ಆಕೈತಿ ನೀನು ಹೇಳಿದ ಲೆಕ್ಕಾಚಾರಕ್ಕೆ ಒಂದೂವರೆ ಸಾವಿರದ ಮೊಗ್ಲಿಗೆ ಬತ್ತೈತೆ, ಒಂದೂವರೆ ಸಾವಿರದಿಂದ ಒಂದು ಎರಡು ಸಾವಿರ ರೂಪಾಯಿ ಆಕೈತಿ. ಹೋಗು, ಹೆಂಗ ವ್ಯವಸ್ಥೆ ಮಾಡ್ಕೊಂಬ ಹೋಗಿ.
ನೀವು ಒಳ್ಳೆ ಚಂದ ಕೇಳ್ತೀರ ಶೆಟ್ರಿ. ಹಾ ಏನೋ ಶೆಟ್ರು ಪರಿಚಯಸ್ಥರು ಚಂದಾಕ್ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಮಂತಕ್ಕೆಲ್ಲ ಸಾಮಾನು ಕಟ್ಟಿಸ್ಕೊಂಡು ಹೋಗಿ ಸಾಲ ನಿಲ್ಸಕ್ಕಾಕೈತಿ ಅಲ್ಲ, ನಮ್ಗೆ ಸರಿ ಅನ್ನಿಸ್ತೈತೇನು ಹೇಳು? ಆ ತೆಗೀರಿ ಶೆಟ್ರೆ ನೀವು, ಅದೇನ ಆಗ್ಲಿ ದುಡ್ಡು ಒಂದಿಸ್ಕೊಂಬಂದೆ ಸಾಮಾನು ತಗೊಂಡೋಗ್ತೀನಿ ನಾನು. ಹೆಂಗ?
ನಿಮ್ಮಿ ಒಳ್ಳೆ ತನಕೆ ಪುಟ್ರಂಗಜ್ಜಿ, ನಮ್ಮ ಸಿರಾದ್ ಜನ ನಿಮ್ಮನ್ನು ಮೆಚ್ಕೊಂಡಿರೋದು. ಹ್ಞೂ ಅದಕ್ಕೆ ಹ್ಞೂ ಸರಿ ಆತು. ಹ್ಞೂ ಏನು ನಿಮ್ಮ ನಿಮ್ಮ ಇಷ್ಟದಂಗೆ ಆಗಲಿ, ಹೋಗ್ರಿ. ಆಮೇಲೆ ಬಾ ಹೋಗ್ರಿ, ಎಲ್ಲ ಕಟ್ಟಿಕ್ಕಿರ್ತೀನಿ.
ಓ ಓ ಸರಿ ಶೆಟ್ರಿ, ಒಂದಿಟ್ ನೋಡ್ಕೊಂಡು ಚೆನ್ನಾಗಿರೋದು ಕಟ್ಟಿಕ್ರಿ. ಆಮೇಲೆ ಹುಳ ಪಳ ತುಂಬ್ಕೊಂಡ್ರಿ ಅಂತವೆಲ್ಲ ಕಟ್ಟಿಕ್ ಬೇಡ್ರಿ. ಅದೇ ನಮ್ಮ ಅಮ್ಮಣ್ಣೆ ನಮ್ಮ ಹುಡುಗಿ ಹೇಳಿದ್ನಲ್ಲ, ಅವೆಲ್ಲ ಮರಿಬೇಡ್ರಿ. ಶಾವಿಗೆ ಪಟ್ನೂ, ದ್ರಾಕ್ಷಿ, ಗೋಡಂಬಿ, ಒಂದ್ ಎರಡು ಕೆಜಿ ಸೋನಾ ಮಸೂರಿ ಅಕ್ಕಿ, ಜೀರಿಗೆನೂ ಮೆಣಸು, ಹಾ ಅವು ಮರಿಬೇಡ್ರಿ ಅವನ್ನ.
ಎಲ್ಲ ಪ್ರೆಸ್ ಮಾಲ್ ಕಟ್ಟಿಕ್ಕಿರ್ತೀನಿ ಹೋಗಿ ಪುಟ್ರಂಗಜ್ಜಿ, ನಿನ್ನ ಸಾಮಾನಿನ ಬಗ್ಗೆ ತಲೆನೇ ಕೆಡಿಸ್ಕೋಬೇಡ, ಹೋಗು.